ಇದು ಸೀತಾಫಲ ಹಣ್ಣು ನೋಡಿ, ಇದು ಗಿಡನೂ ನೋಡ್ಕೊಳ್ಳಿ. ಕೆಲವ್ರಿಗೆ ಏನೇ ಹೇಳಿದ್ರು ಅರ್ಥ ಆಗಲ್ಲ. ಸೀತಾಫಲ ಹಣ್ಣು ಕೆಲವ್ರಿಗೆ ಹಣ್ಣುಗಳ ಬಗ್ಗೆ ಗೊತ್ತಿಲ್ಲ, ನನಗೆ ತಿಳ್ಕೊಂಡು ಮಾತಾಡಿ ಅಂತ ಹೇಳ್ತಾರೆ. ಪಾಪ ಅವ್ರು ತಿಳ್ಕೊಳ್ಳಿ ಚೆನ್ನಾಗಿ. ನೋಡಿ, ಇದು ಸೀತಾಫಲ, ಇನ್ನೊಂದು ರಾಮಫಲ, ಇನ್ನೊಂದು ರಾವಣ ಫಲ ತೋರಿಸ್ತೀನಿ. ಇದು ರಾಮಫಲ, ಇದು ರಾಮಫಲ ಹಣ್ಣು, ಅರ್ಥ ಆಯ್ತಾ? ಇದು ರಾಮಫಲ, ಇದು ರಾಮಫಲ ಹಣ್ಣು, ಅರ್ಥ ಆಯ್ತಾ? ನೋಡಿ, ಇದು ರಾಮಫಲ ಅಂತ ಹಣ್ಣು. ಗೊತ್ತಿರೋರು ಮಾತಾಡಬೇಕು, ಗೊತ್ತಿಲ್ಲದವರೆಲ್ಲ ಮಾತಾಡಬಾರ್ದು. ಈ ತರಲೆ ಥರ ಮಾತಾಡೋದು ಕೆಲವ್ರಿಗೆ ಹವ್ಯಾಸ ಆಗ್ಬಿಟ್ಟಿದೆ, ಏನು ಮಾಡೋಕ್ಕಾಗಲ್ಲ, ಅವ್ರನ್ನ ನೆಟ್ಟಗೆ ಮಾಡೋಕ್ಕಂತೂ ಆಗಲ್ಲ. ನೋಡಿದ್ರ ಇದೆ ನೋಡ್ಕೊಳ್ಳಿ. ಈ ಎಣ್ಣೆ ರಾಮಫಲ ಅನ್ನೋದು ಗೊತ್ತಿದ್ದೇ ಮಾತಾಡೋದು, ಗೊತ್ತಿಲ್ಲದೆ ತಿಳ್ಕೊಳ್ದೆ ಮಾತಾಡೋದಲ್ಲ. ಕೆಲವರು ಅವಿವೇಕಿಗಳು ಗೊತ್ತಿಲ್ಲದೆ ಇದ್ದದನ್ನು ಮಾತಾಡ್ತಾರೆ. ವಿವೇಕಿ ವಿಮಾನಾಕ್ಷತಿ ನೋಡಿದಿರಲ್ವ, ಸಖತ್ತಾಗಿರ್ತದೆ. ತಿಂತಾಯಿದ್ರೆ ಒಳ್ಳೆ ಔಷಧಿ ಗುಣ ಇದೆ ಈ ಹಣ್ಣು. ಇದು ಮಾರ್ಕೆಟಲ್ಲಿ ಸಿಗುತ್ತೆ ಮತ್ತು ಬೆಳೆದಿರೋದು ಸಿಗುತ್ತೆ. ತುಂಬ ರೈಟು, ತುಂಬ ರೈಟು, ಒಳ್ಳೆ ಟೇಸ್ಟು, ಆರೋಗ್ಯಕ್ಕೆ ಒಳ್ಳೆಯದು. ಸಿಗ್ತಾ ಖಂಡಿತವಾಗಿ ತಗೊಂತೀನಿ, ಮಾರ್ಕೆಟ್ಗೆ ಹೋದರೆ ಸಿಗುತ್ತೆ. ಸಖತ್ತಾಗಿರ್ತದೆ ಹಣ್ಣು. ತುಂಬ ದಿವಸದ ಮೇಲೆ ಸಿಕ್ಕಿದೆ. ಅವಾಗವಾಗ ತಿಂತಾಯಿದ್ದು, ಈಗಲೂ ತಿನ್ನಬೇಕು. ಸೂಪರಾಗಿದೆ ನೋಡಿ ಹಣ್ಣು. ನೋಡಿದ್ರಲ್ಲ, ಈ ಹಣ್ಣು ತುಂಬ ಅದ್ಭುತವಾಗಿರ್ತದೆ, ಚೆನ್ನಾಗಿರ್ತದೆ. ಸ್ವಲ್ಪ ಹುಳಿ ಹುಳಿ, ಹಾಗೆ ಕಾಯಿಲೆಗೆ ತುಂಬ ಒಳ್ಳೆಯದು ಅಂತ ಹೇಳ್ತಾರೆ. ಹಲವಾರು ಕಾಯಿಲೆಗಳು ರೋಗ ನಿರೋಧಕ ಗುಣಗಳಿವೆ ಅಂತ. ಇದಕ್ಕೆ ಒಂದು ಸೀತಾಫಲ ಅಂತ, ಒಂದು ರಾಮಫಲ ಅಂತ, ರಾವಣ ಫಲ ಅಂತ ಹೇಳ್ತಾರೆ. ನನಗೆ ಹೆಸರು.